2 ಎಕರೆ ಲ್ಯಾಂಡು ಏನು ಕಾಣಿಸ್ತಾ ಇದೆ, ಬಾಟಾಗೆ ಕೆಂಪು ಭೂಮಿ, 2 ಎಕರೆ. ಸುತ್ತ ವ್ಯವಸಾಯ ಮಾಡ್ತಾ ಇದ್ದಾರೆ ನೋಡಿ. ಇಲ್ಲಿ ತರಕಾರಿ ಬೆಳೀತಾ ಇದ್ದಾರೆ, ಬೀನ್ಸು ಬೆಳೀತಾ ಇದ್ದಾರೆ. ಆ ಕಡೆ ಟೊಮೊಟೊಗೆ ನಾಟಿ ಮಾಡಿದ್ದಾರೆ ಹಿಂದೆ. ಪಕ್ಕದಲ್ಲೆಲ್ಲ ವ್ಯವಸಾಯ ಮಾಡಿದ್ದಾರೆ, ತೆಂಗಿನ ತೋಟಗಳಿವೆ. ಕೆಂಪು ಭೂಮಿ, ಸರ್ಕಾರದಿಂದಲೇ ಹನಿ ನೀರಾವರಿ ಮಾಡಿದ್ದಾರೆ, ಡ್ರಿಪ್ ಮಾಡಿದ್ದಾರೆ. ನೋಡಿ, ಕೆಂಪು ಭೂಮಿ, ಸಖತ್ತಾಗೈತೆ ಭೂಮಿ. ವಿಲೇಜ್ ನಕ್ಸೆ ರೋಡ್ಗೆ ಅಟ್ಯಾಚ್ ಆದಂಥ ಜಾಗ ಇದು. ರೋಡ್ ತೋರಿಸ್ತೀನಿ ನಾನು ಇವಾಗ, ಜಮೀನಲ್ಲಿದ್ದೀನಿ. ರೋಡ್ಗೆ ಅಟ್ಯಾಚ್ ಆದಂಥ ಜಾಗ, ಮುನ್ ರೋಡ್ಗೆ. ತಾರ್ ರೋಡಿಂದ 3/4 ಕಿಲೋಮೀಟ್ರ್ ಮುನ್ ರೋಡ್ ಬರಬೇಕು. ಮಳವಳ್ಳಿಯಿಂದ 15 ಕಿಲೋಮೀಟ್ರ್ ಜಾಗಕ್ಕೆ, ಬೆಂಗಳೂರಿಂದ 115 ಕಿಲೋಮೀಟ್ರು. ಟಾರ್ ರೋಡಿಂದ 3/4 ಕಿಲೋಮೀಟ್ರ್ ಒಳಗೆ. ಸೂಪರ್ ಜಾಗ. ಇದೇ ಮುನ್ ರೋಡು, 3/4 ಕಿಲೋಮೀಟ್ರು ಟಾರ್ ರೋಡಿಂದ ಈ ಮುನ್ ರೋಡಲ್ಲಿ ಬರಬೇಕು ಜಾಗಕ್ಕೆ.